ಇವಾಗ ನಾನು ಹೋಗ್ತಾ ಇದ್ದೀನಿ ನೆಲಮಂಗಲ ಬಸವನಹಳ್ಳಿ ವೆಂಕಟೇಶ್ವರ ದೇವರ ಜಾತ್ರೆ ನೋಡೋದಕ್ಕೆ. ಬ್ರಹ್ಮ ರಥೋತ್ಸವ ನಡೀತಿದೆ. ಅಕ್ಕಪಕ್ಕ ಸುತ್ತಮುತ್ತ ಹಳ್ಳಿಯಲ್ಲಿ ಈ ವೆಂಕಟೇಶ್ವರ ದೇವಸ್ಥಾನ ಸಖತ್ ಫೇಮಸ್. ಕಮೆಂಟ್ ಬಾಕ್ಸ್ ಅಲ್ಲಿ ಗೋವಿಂದ ಗೋವಿಂದ ಅಂತ ಕಮೆಂಟ್ ಮಾಡಿ. ನಾನು ಹೋದಾಗ ತೇರ್ನ ಎಳಿತಿದ್ರು. ನೆಲಮಂಗಲ ಬಸವನಹಳ್ಳಿ ವೆಂಕಟೇಶ್ವರ ತೇರು ಹೇಗಿದೆ ನೋಡಿ, ಸಖತ್ ಜನ ಸೇರಿದ್ರು. ವೆಂಕಟೇಶ್ವರ ದೇವರನ್ನು ನೋಡಿ ನನ್ಗಂತೂ ಸಖತ್ ಖುಷಿ ಆಯ್ತು. ನಾನು ಏನ್ ಬೇಡ್ಕೊಂಡೆ ಗೊತ್ತಾ? ಆರ್ ಸಿ ಬಿ ತಂಡವನ್ನು ಈ ಸಲ I P L ನಲ್ಲಿ ಗೆಲ್ಸು ಅಂತ ಬೇಡ್ಕೊಂಡೆ. ಜಾತ್ರೆ ಅಂತೂ ಸೂಪರ್ ಆಗಿತ್ತು, ಸಖತ್ ಜನನೇ ಸೇರಿದ್ರು. ಜಾತ್ರೆಯಲ್ಲಿ ಏನಪ್ಪಾ ಫೇಮಸ್ ಅಂದ್ರೆ ಮಜ್ಜಿಗೆ ಮತ್ತು ಪಾನ್ಕ ಫೇಮಸ್. ಈ ಒಂದು ಬೆಂಕಿ ಬಿಸಿಲಿಗೆ ಮಜ್ಜಿಗೆ ಪಾನ್ಕ ಕುಡಿಲೇಬೇಕು. ಪಕ್ಕದಲ್ಲಿ ಪ್ರಸಾದ ಕೂಡ ಕೊಡ್ತಾ ಇದ್ರು, ನಾನು ಕೂಡ ಈಸ್ಕೊಂಡೆ. ರೈಸ್ ಬಾತ್, ಸ್ವೀಟ್ ಬುಂದಿ ಹಾಗೂ ಖಾರ ಬುಂದಿ. ನನ್ ಜೊತೆ ಬಂದಿದ್ದು ಶ್ರೀನಿಧಿ, ಅವನು ಕೂಡ ತಿಂದ್ಬಿಟ್ಟು ಸೂಪರ್ ಆಗಿದೆ ಅಂದ. ರೈಸ್ ಬಾತ್, ಸ್ವೀಟ್ ಬುಂದಿ, ಪಾಯಸ ಎಲ್ಲ ಕೂಡ ಸೂಪರ್ ಆಗಿತ್ತು. ದೇವರ ಪ್ರಸಾದ ಮಿಸ್ ಮಾಡ್ಕೊಳ್ಳೇಬಾರ್ದು. ನೀವು ಕೂಡ ಈ ಒಂದು ಜಾತ್ರೆಗೆ ಬಂದಿದ್ರೆ ನನಗೆ ಡಿ ಎಂ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ.